ನಟ kamal haasanಗೆ ಬರ್ಗೂರ್ ಕ್ಲಾಸ್ನ ತಗೊಂಡಿದ್ದಾರೆ. ಕನ್ನಡ ಪ್ರಾಚೀನ ಭಾಷೆ, ತಮಿಳಿನಿಂದ ಹುಟ್ಟಿದಲ್ಲ, ಸಂಸ್ಕೃತದಿಂದಲೂ ಕನ್ನಡ ಹುಟ್ಟಿದ್ದಲ್ಲ, ಮೂಲ ದ್ರಾವಿಡ ಭಾಷೆಯಿಂದ ಇವೆಲ್ಲ ಭಾಷೆಗಳು ಹುಟ್ಟಿದ್ದು. ದ್ರಾವಿಡ ಭಾಷೆ ಅಂದ ತಕ್ಷಣ ಬರೀ ತಮಿಳ ಅಲ್ವಲ್ಲ, ಕನ್ನಡಕ್ಕೆ ಮೂರು ಸಾವಿರ ವರ್ಷಗಳ ಹಿಂದಿನ ಇತಿಹಾಸ ಇದೆ. ಹೀಗಾಗಿ ತಮಿಳಿನಿಂದ ಕನ್ನಡ ಹುಟ್ಟಿದ್ದು ಅನ್ನೋ ಮಾತೇ ತಪ್ಪು. ಕನ್ನಡದ ಕಮಲ್ ಹೇಳಿಕೆಗೆ ಬರಗೂರು ರಾಮಚಂದ್ರಪ್ಪ ಕಿಡಿಕಾರಿದ್ದಾರೆ.
ಮೂಲ ದ್ರಾವಿಡ ಭಾಷೆ ಕನ್ನಡ ಇದೆಯಲ್ಲ, ಭಾಳ ಪ್ರಾಚೀನವಾದ ಭಾಷೆ. ತಮಿಳಿನಿಂದ ಹುಟ್ಟಿದ್ದಲ್ಲ, ಸಂಸ್ಕೃತಿಯಿಂದಲೂ ಹುಟ್ಟಿದ್ದಲ್ಲ, ಮೂಲ ದ್ರಾವಿಡ ಭಾಷೆಯಿಂದ ಇವೆಲ್ಲ ಭಾಷೆಗಳು ಹುಟ್ಟಿದ್ದು. ಕನ್ನಡಕ್ಕೆ ಸುಮಾರು ಮೂರು ಸಾವಿರ ವರ್ಷಗಳಿಗಿಂತ ಹೆಚ್ಚು ಇತಿಹಾಸ ಇದೆ. ಆದ್ದರಿಂದ ತಮಿಳಿನಿಂದ ಹುಟ್ಟಿತ್ತು ಅನ್ನೋ ಮಾತೇನೇ ಅತ್ಯಂತ ತಪ್ಪು ಮತ್ತು ಖಂಡನೀಯವಾದ್ದು. ಕನ್ನಡ ಇದೆಯಲ್ಲ, ಭಾಳ ಪ್ರಾಚೀನವಾದ ಭಾಷೆ. ತಮಿಳಿನಿಂದ ಹುಟ್ಟಿದ್ದಲ್ಲ, ಸಂಸ್ಕೃತಿಯಿಂದಲೂ ಹುಟ್ಟಿದ್ದಲ್ಲ, ಮೂಲ ದ್ರಾವಿಡ ಭಾಷೆಯಿಂದ ಇವೆಲ್ಲ ಭಾಷೆಗಳು ಹುಟ್ಟಿದ್ದು. ಕನ್ನಡಕ್ಕೆ ಸುಮಾರು ಮೂರು ಸಾವಿರ ವರ್ಷಗಳಿಗಿಂತ ಹೆಚ್ಚು ಇತಿಹಾಸ ಇದೆ. ಆದ್ದರಿಂದ ತಮಿಳಿನಿಂದ ಹುಟ್ಟಿತ್ತು ಅನ್ನೋ ಮಾತೇನೇ ಅತ್ಯಂತ ತಪ್ಪು ಮತ್ತು ಖಂಡನೀಯವಾದ್ದು. ಕನ್ನಡ ಇದೆಯಲ್ಲ, ಭಾಳ ಪ್ರಾಚೀನವಾದ ಭಾಷೆ. ತಮಿಳಿನಿಂದ ಹುಟ್ಟಿದ್ದಲ್ಲ, ಸಂಸ್ಕೃತಿಯಿಂದಲೂ ಹುಟ್ಟಿದ್ದಲ್ಲ, ಮೂಲ ದ್ರಾವಿಡ ಭಾಷೆಯಿಂದ ಇವೆಲ್ಲ ಭಾಷೆಗಳು ಹುಟ್ಟಿದ್ದು. ಕನ್ನಡಕ್ಕೆ ಸುಮಾರು ಮೂರು ಸಾವಿರ ವರ್ಷಗಳಿಗಿಂತ ಹೆಚ್ಚು ಇತಿಹಾಸ ಇದೆ. ಆದ್ದರಿಂದ ತಮಿಳಿನಿಂದ ಹುಟ್ಟಿತ್ತು ಅನ್ನೋ ಮಾತೇನೇ ಅತ್ಯಂತ ತಪ್ಪು ಮತ್ತು ಖಂಡನೀಯವಾದ್ದು. ಕನ್ನಡ ಇದೆಯಲ್ಲ, ಭಾಳ ಪ್ರಾಚೀನವಾದ ಭಾಷೆ. ತಮಿಳಿನಿಂದ ಹುಟ್ಟಿದ್ದಲ್ಲ, ಸಂಸ್ಕೃತಿಯಿಂದಲೂ ಹುಟ್ಟಿದ್ದಲ್ಲ, ಮೂಲ.
ಎಸ್, ಕನ್ನಡ ಒಂದು ಹುಟ್ಟಿನ ಬಗ್ಗೆ ಅಥವಾ ಇತಿಹಾಸದ ಬಗ್ಗೆ ಈಗ ಆಲ್ರೆಡಿ ನಮ್ಮ ರಾಜ್ಯದಲ್ಲೇ ಹಲವಾರು ಚರ್ಚೆಗಳು ಕೂಡ ಆರಂಭ ಆಗಿತ್ತು. ಎರಡೂವರೆ ಸಾವಿರ ಮೂರು ಸಾವಿರ ವರ್ಷಗಳ ಇತಿಹಾಸ ಇದೆ. ಅಂಥದ್ರಲ್ಲಿ ಈ ರೀತಿ ಅಸಂಬದ್ಧ ಹೇಳಿಕೆಗಳು ಕೊಡೋದು ಸರಿಯಲ್ಲ. ಸರಿ, ಬಾಯಿ ತಪ್ಪು ಬಂತೋ ಅಥವಾ ಗೊತ್ತಿಲ್ಲದೆ ಬಂತೋ, ಬಾಯಿ ತಪ್ಪು ಬಂದಿರಲ್ಲ, ಏನೋ ಅರಿವಿಲ್ಲದೆ ಮಾತಾಡಿದಾರ, ಇಲ್ಲ ಆಯ್ತು ಬಿಡಿ ತಪ್ಪಾಯ್ತು ಅಂತ ಕೇಳ್ಬಿಟ್ರೆ ಹಾಗೆ ಹೋಗುತ್ತೆ. kamal haasan ಅವರು ಮಾಡ್ತಾ ಇರೋದು ಇದೇ ಒಣಗತ್ತು ಒಣಗ ಜಂಬ ಅಂತಾರೆ, ಇದು ಇನ್ನೇನು ಅನ್ನಲ್ಲ. ಬರಗೂರು ರಾಮಚಂದ್ರಪ್ಪ ಅವರು ಸೇರಿದಂತೆ ಇನ್ನು ಹಲವಾರು ಜನ ಈ ಈ ಒಂದು ಸ್ಟೇಟ್ಮೆಂಟ್ನ ಯಾರು ಒಪ್ಕೊಳ್ಳೋಕೆ ರೆಡಿ ಇಲ್ಲ, ಇಡೀ ರಾಜ್ಯವೇ ಒಪ್ಕೊಳ್ಳೋಕೆ ರೆಡಿ ಇಲ್ಲ. ಅನ್ಯ ರಾಜ್ಯದವರು ಕೂಡ ಕ್ಯಾಕರ್ಸ್ ಥೂ ಅಂತ ಹೋಗ್ದಿದ್ದಾರೆ kamal haasan ಅವ್ರಿಗೆ. ಬಟ್ ಈ ಮನುಷ್ಯನ ಗಾಂಚಲಿ ಏನಪ್ಪಾ ಅಂತ ಹೇಳಿದ್ರೆ, ಅದೇ ಹೇಳಿದ್ವಲ್ಲ, ಸಿನಿಮಾಗೆ ಇವ್ರು ದುಡ್ಡು ಹಾಕಿಲ್ಲ, ಬರೀ ನಟಿಸಿರೋದಷ್ಟೇ. ಹಾಗಾಗಿ ಅದರ ಫರಕ್ ನನಗೆ ಬೀಳಲ್ಲ, ನಾನು ಹೇಳಿದ್ದೆ, ಆಡಿದ್ದೆ ಆಟ, ಮಾತಾಡಿದ್ದೆ ಮಾತು ಅಂತ.